ಮೂರನೇ ದಿನ ಮಲ್ಕಂಡ ಕೇಳ್ತಾನೆ ಒಬ್ಬ ವ್ಯಕ್ತಿ, ಹಿಂಗೇ ಮುಟ್ಟಿದ್ನ, ಹಿಂಗೇ ಮಲಗಿದ್ದ ಅಂತ ಕೇಳ್ತಾರೆ. ಉಪ್ಪು ಹುಳಿ ಖಾರ ತಿನ್ನುವಂಥ ದೇಹ ಹುಟ್ಟು ಸಾವುವರೆಗೂ ಇರುತ್ತೆ. ಪ್ರತಿಯೊಬ್ಬನಿಗೂ ದೇವ್ರು ಕೊಟ್ಟಿರ್ತಾರೆ. ಎಷ್ಟೇ ಇದ್ರೂ ಒಂದು ಕ್ಷಣ ನಾವು ಮಲಗಿದಾಗ ಪ್ರತಿಯೊಂದು ನೆನಪಾಗುತ್ತೆ ಹೆಣ್ಮಕ್ಳಿಗೆ, ಪ್ರತಿಯೊಂದು ನೆನಪಾಗುತ್ತೆ. ಕೊರಗ್ತಾಳೆ, ಹೇಳ್ಕೊಳ್ಳಲ್ಲ, ಆಚೆ ಹೇಳ್ಕೊಳಕ್ಕಾಗಲ್ಲ. ಅವಳು ಎಷ್ಟೇ ಕೋಟಿಗೆ ಬದುಕಿರಲಿ ಮೇಡಮ್ ಒಂದು ಹೆಣ್ಣು, ಅವಳಿಗೆ ಐಶ್ವರ್ಯ ಇರಲಿ, ಅವಳ ಅಂದ ಚಂದ ಇರಲಿ, ಅವಳ ಹತ್ರ ದುಡ್ಡಿರಲಿ, ಆಸ್ತಿ ಇರಲಿ, ಎಲ್ಲ ಇದ್ರೂ ರಾತ್ರಿಗೆ ಒಬ್ಳು ಮಲ್ಕೋತಾಳಲ್ಲ, ಆಗ ಒಂದು ಗಂಡಿನ ಬೆಲೆ ಅವಳಿಗೆ ಗೊತ್ತಾಗತ್ತೆ. ಹೇಳ್ಬಿಡ್ಲಿ ಒಂದು ಎದೆ ತಟ್ಕೊಂಡು ಯಾವಾದರೂ ಹೆಣ್ಣು, ನನಗೆ ಆ ಆ ನೋವೇ ನನಗೆ ಅನುಭವ ಆಗಿಲ್ಲ ಅಂತ ನೋಡೋಣ, ಅವಳ ಮನುಷ್ಯನೇ ಅಲ್ಲ ಅವಳು. ಎಷ್ಟೇ ಇದ್ರೂ ಒಂದು ಕ್ಷಣ ನಾವು ಮಲಗಿದಾಗ ಪ್ರತಿಯೊಂದು ನೆನಪಾಗುತ್ತೆ ಹೆಣ್ಮಕ್ಳಿಗೆ, ಪ್ರತಿಯೊಂದು ನೆನಪಾಗುತ್ತೆ. ಕೊರಗ್ತಾಳೆ, ಹೇಳ್ಕೊಳ್ಳಲ್ಲ, ಆಚೆ ಹೇಳ್ಕೊಳಕ್ಕಾಗಲ್ಲ. ಒಂದು ವಸ್ತು ನನ್ನ ಹತ್ರ ಇಲ್ಲ, ಊಟ ಇದೆ, ಬಟ್ಟೆ ಇದೆ, ಜಾಗ ಇದೆ, ಎಲ್ಲ ಇದೆ, ಒಂದು ವಸ್ತು ಇಲ್ಲ, ಅದು ಯಾರು ತಂದು ಕೊಡೋಕ್ಕೂ ಆಗಲ್ಲ. ಯಾಕಂದರೆ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಳ್ತಿದ್ದಂಗೆ ನೂರಾರು ಕನಸು ಕಾಣ್ತಾಳೆ ಒಬ್ಬ ತಾಯಿ, ನೂರಾರು ಕನಸು ಕಾಣ್ತಾಳೆ. ಅದು ನಿಮ್ಮ ಪರ್ಸ್ನಲ್ಗೋಸ್ಕರ. ಆ ಮಗುಗೆ ಒಂದು ತಂದೆ ಜಾಗ ಕೊಡ್ತೀನಿ ಅಂತ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಬರೋದೂ ಇಲ್ಲ. ಆ ಜಾಗನ ಯಾರೂ ತುಂಬೋಕ್ಕಾಗಲ್ಲ. ನೀವು ಹೋಗಬಾರ್ದು ಅಂತ ಹೇಳಕ್ಕೆ ನನಗೆ ರೈಟ್ಸ್ ಇಲ್ಲ. ಅದೇ ನನ್ನ ಗಂಡ ಇದ್ದಿದ್ರೆ ಪಟ್ಬಾತಿಗೆ ಬೀಳ್ತಿದ್ನ? ನಾನು ಮಲ್ಕೊಂಡಾಗ್ಲೂ ಕೊರಗ್ತೀವಿ, ನೋವಾಗತ್ತೆ. ಕಷ್ಟ ಸುಖ ಜಗಳ ಎಲ್ಲರ ಮನೇಲಿ ಇದ್ದಿದ್ದು ಯಾರೂ ಸಚ ಅಲ್ಲ, ಎಲ್ಲರೂ ಜಗಳ ಆಡ್ತಾರೆ, ಅದೇ ಜೀವನ. ಅವನಿಗೆ ಇಷ್ಟ ಇಲ್ವೇನೋ, ತನ್ನ ಹೆಂಡತಿ ಚೆನ್ನಾಗಿದ್ದಾಳೆ, ಇನ್ನೊಬ್ರು ನೋಡಬಾರ್ದು, ಕೆಟ್ಟ ದೃಷ್ಟಿಲಿ ಅಂತ ಇರ್ಬೋದು. ಕೆಟ್ಟ ಮನಸ್ಸು ಅಂತ ಯಾಕೆ ಅನ್ಕೊಳ್ತೀರಿ? ಎಲ್ಲ ಮಕ್ಕಳುಗಳು ಅವ್ರ ಅಪ್ಪನ ತೊಡೆ ಮೇಲೆ ಕೂತ್ಕೊಳ್ತಿದ್ರು, ನನ್ನ ಮಗನಿಗೆ ಆ ಭಾಗ್ಯ ಇರಲಿಲ್ಲ.
ಹುಡುಗನಾದ್ರೂ ಸರಿ, ಮೂಲೆಯಲ್ಲಿ ಕೂತಿನ ಗಂಡ ಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಡಿವೋರ್ಸ್.
ಹ್ಞೂ ಈಗ ಒಬ್ಬ ಸರಿ ಇಲ್ಲ ಅಂತ ಹೊಟ್ಟೋಗ್ತೀರಿ, ಇನ್ನೊಬ್ಬ ಸರಿ ಇರ್ತಾನೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಮಾಡ್ಕೊಳ್ತೀರಿ, ಎರಡು ದಿನ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ ಜೀವನ. ಮೂರನೇ ದಿನ ಮಲ್ಕಂಡ ಕೇಳ್ತಾನೆ ಒಬ್ಬ ವ್ಯಕ್ತಿ, ಹಿಂಗೇ ಮುಟ್ಟಿದ್ನ, ಹಿಂಗೇ ಮಲಗಿದ್ದ ಅಂತ ಕೇಳ್ತಾರೆ. ನಾನು ಕಂಡಂಥ ಕೇಳಿದಂಥ ಮಾತುಗಳಿವು. ಅವನು ಕಂಪೇರ್ ಮಾಡಿದ್ರೆ ಇವನು ಸಾವಿರ ಪಟ್ಟು ಮೇಲು. ಗಂಡ ಅನ್ನೋ ಒಂದು ಪದ ಇದೆಯಲ್ಲ, ಸಾವಿರ ಪಟ್ಟು ಮೇಲು. ಅವನು ಎಷ್ಟೇ ಕೋಟಿಗೆ ಬದುಕಿರಲಿ ಅವಳು, ಅದ್ರ ಮುಂದೆ ಎಲ್ಲವೂ ಝೀರೋ ಒಂದು ಹೆಣ್ಣಿಗೆ.
ಇಲ್ಲ, ಇಂಡಿಪೆಂಡೆಂಟ್ ಆಗಿ ಬದುಕಬೇಕು, ನನ್ನ ಇಷ್ಟದಂಗೆ ಬದುಕಕ್ಕೆ ಬಿಡಲ್ಲ.
ಅವನಿದ್ರೆ ಏನು ತಪ್ಪು? ಏನು ತಪ್ಪು ಜೊತೆಗಿದ್ರೆ ತಪ್ಪೇನು?
ಉದಾಹರಣೆ ನಾನು ಅನ್ಕೊಂಡು
ನೀನು ಕರೆಕ್ಟಾಗಿರ್ಬೇಕಾದ್ರೆ ಯಾಕೆ ಭಯ? ನೀನು ಕರೆಕ್ಟಾಗಿರ್ಬೇಕಾದ್ರೆ ಯಾಕೆ ಭಯ?
ನನ್ನ ಇಷ್ಟಗಳು ನನಗೆ ಇಷ್ಟ ಆಗಲ್ಲ, ಯಾರು ಕೇಳಬಾರ್ದು ನನಗೆ.
ಮದುವೆನೇ ಮಾಡ್ಕೋಬಾರ್ದು, ಸೈಲೆಂಟಾಗಿ ಒಬ್ಬಳೇ ಇದ್ದು ಬಿಡಬೇಕು. ಯಾಕೆ ಬೇಕಿದು ಮದುವೆ ಅನ್ನೋದು? ಯಾತಕ್ಕೆ? ಒಂದು ಸಂಸಾರ ಇಬ್ಬರೂ ಸೇರಿ ತೂಕೊಂಡು ಹೋಗೋದಕ್ಕೆ. ಕಷ್ಟ ಸುಖ ಜಗಳ ಎಲ್ಲರ ಮನೇಲಿ ಇದ್ದಿದ್ದು ಯಾರೂ ಸಚ ಅಲ್ಲ, ಎಲ್ಲರೂ ಜಗಳ ಆಡ್ತಾರೆ, ಅದೇ ಜೀವನ.
ಜಗಳ ಆಡಬಾರ್ದು ಅಂತಲ್ಲ, ಹೊಡಿಬಾರ್ದು ಅಂತಲ್ಲ, ಬೈಬಾರ್ದು ಅಂತಲ್ಲ. ಎಲ್ಲರೂ ಹೊಡೆದಾಡ್ತಾರೆ, ಹೆಣ್ಮಕ್ಳು ಹೊಡಿತಾರೆ, ಗಂಡು ಮಕ್ಳು ಹೊಡಿತಾರೆ, ಯಾರು ಹಂಗೆ ಇರ್ತಾರೆ ಅನ್ನೋದೆಲ್ಲ ಸುಳ್ಳು. ಯಾಕೆ ಅವನು ಹೇಳಿದ್ದು ನೀನು ಒಂದು ಮಾತು ಕೇಳಬಾರ್ದು, ಇಲ್ಲ ಅವಳು ಹೇಳಿದ್ದು ಇವನು ಯಾಕೆ ಕೇಳಬಾರ್ದು? ನೀನು ಒಂದ್ಸಲ ಸೋತ್ಬಿಡು, ನೀನೇ ರಾಣಿ ಮನೆಗೆ, ಅವನು ಒಂದ್ಸಲ ಹೆಂಡತಿ ಮುಂದೆ ಸೋಲ್ಲಿ, ಅವನೇ ರಾಜ ಮನೆಗೆ, ಯಾಕೆ ಸೋಲ್ಬಾರ್ದು? ಇಂಥದೇ ಬಟ್ಟೆ ಹಾಕೋಬೇಕು, ಮದುವೆಗೆ ಮುಂಚೆ ಗೊತ್ತಿರಲ್ವ ನಿಂಗೆ ಅವ್ನ ಹಾಕಿಸ್ತಾನೋ ಇಲ್ವೋ ಅನ್ನೋದು? ಅವನಿಗೆ ಇಷ್ಟ ಇಲ್ವೇನೋ, ತನ್ನ ಹೆಂಡತಿ ಚೆನ್ನಾಗಿದ್ದಾಳೆ, ಇನ್ನೊಬ್ರು ನೋಡಬಾರ್ದು ಕೆಟ್ಟ ದೃಷ್ಟಿಲಿ ಅಂತ ಇರ್ಬೋದು. ಕೆಟ್ಟ ಮನಸ್ಸು ಅಂತ ಯಾಕೆ ಅನ್ಕೊಳ್ತೀರಿ? ಕೆಟ್ಟ ಮನಸ್ಸು ಒಂದು ಅಂತ ಯಾಕೆ ಅನ್ಕೋತೀರಿ? ಅವನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ ಅವಾಗ ನನ್ನ ಪ್ರಕಾರ. ಅವನ ಹೆಂಡ್ತಿ ಅವನ ಸ್ವತ್ತು, ನನ್ಗೆ ಹಿಂಗಿರ್ಬೇಕು ಅಂತ ಆಸೆ ಪಡೋದ್ರೆ ತಪ್ಪಿಲ್ಲ. ಯಾಕೆ ತಪ್ಪು ಅಂತ ನಾವು ಅನ್ಕೋಬೇಕು? ಅದೇ ಅವನು ಇನ್ನೊಬ್ರ ಜೊತೆ ಮಾತಾಡ್ಬೇಕಾದ್ರೆ ನೀವು ಸುಮ್ಮನಿರ್ತೀರಾ? ಇದು ಅವನು ಇನ್ನೊಬ್ರ ಜೊತೆ ಮಾತಾಡಿದ್ರೆ ನೀವು ನೀವು ಸುಮ್ಮನಿರ್ತೀರಾ? ಸುಮ್ಮನಿರಲ್ಲ. ಹಂಗೆ ನನ್ನ ಹೆಂಡ್ತಿ ಅನ್ನೋದು ಅವನಿಗಿರುತ್ತೆ. ಎಷ್ಟೇ ಆದರೂ ಗಂಡ ಗಂಡನೇ, ಆ ಗಂಡನ ಜಾಗಕ್ಕೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಬರೋಕ್ಕಾಗೋದೂ ಇಲ್ಲ.
ಇವಾಗ ಎಷ್ಟೋ ಜನ ಇಂಡಸ್ಟ್ರಿ ರೋಲ್ ಮಾಡೆಲ್ ಅಂತ ತಗೊಳ್ತಾರೆ ಇವಾಗಿನ ಯಂಗ್ ಜನ್ರೇಷನ್. ಅವರೇ ಮದುವೆ ಆಗಿ ಒಂದು ವರ್ಷನೂ ಆಗಿರ ಡಿವೋರ್ಸ್ ಆಗಿರುತ್ತೆ.
ಸಮಯ, ಸಂದರ್ಭ, ಹೊಂದಾಣಿಕೆ ಎರಡೂ ಆ ಜಾಗದಲ್ಲಿ ಇರಲ್ಲ. ಒಂದು ಮಾಮೂಲಿ ವ್ಯಕ್ತಿ ಹೆಂಗೆ ಬೇಕಾದ್ರೂ ನಡೆದೋಗುತ್ತೆ. ಈ ಇಂಡಸ್ಟ್ರಿಲಿರೋ ವ್ಯಕ್ತಿ ಇದೆಯಲ್ಲ, ತುಂಬ ಕಷ್ಟ,
ಮತ್ತೆ ರಿಲೇಶನ್ಶಿಪ್,
ಖಂಡಿತ ತುಂಬ ಕಷ್ಟ. ಅವ್ರು ಇರೋಕ್ಕಾಗಲ್ಲ, ಇರೋದೂ ಇಲ್ಲ. ದಿನ ಬೆಳಗಾದರೆ ಏನಾದರೂ ಬೀದಿಗೆ ಬಂದ್ಬಿಡ್ತಲ್ಲ. ಇವ್ರಿಗೆ ಪಾಪದವ್ರದ್ದು ಯಾವುದೂ ಬರಲ್ವಲ್ಲ, ಬೇರೆಯವ್ರದ್ದು ಎಲ್ಲಿ ಬರುತ್ತೆ ಹೇಳಿ? ಇಂಡಸ್ಟ್ರಿದೇ ಬೇಗ ಬರೋದು. ಪ್ರತಿಯೊಂದಕ್ಕೂ ಇಂಡಸ್ಟ್ರಿ, ಇಂಡಸ್ಟ್ರಿ, ಇಂಡಸ್ಟ್ರಿ.
ಯಾಕೆಂದ್ರೆ ಅವರು
ಮಾಸ್ಟರ್ ಪೀಸ್ಗಳು ಒಂದೊಂದು ಒಂದೊಂದು ಮುತ್ತುಗಳು,
ಭಾಗ್ಯವಂತರ ಸಿನಿಮಾ ಡೈಲಾಗ್ ಹೇಳ್ತಾ ಇದ್ದೀರಾ.
ಒಂದೊಂದು ಒಂದೊಂದು ಮುತ್ತುಗಳು. ನಾನೇ ಹೇಳ್ತೀನಲ್ಲ. ಮತ್ತೆ ಬೇರೆಯವ್ರದ್ದೆಲ್ಲ ಯಾಕೆ ಬರಲ್ಲ? ಬೇರೆ ಎಲ್ಲೂ ಡೈವರ್ಸ್ ಆಗೇ ಇಲ್ವಾ? ಯಾರು ಬಿಟ್ಟೇ ಇಲ್ವಾ?
ಇವರೆಲ್ಲ ನೀವೆಲ್ಲ ಪಬ್ಲಿಕ್ ಫಿಗರ್ ಅಲ್ವಾ ಮೇಡಮ್?
ಹ್ಞೂ
ಅದಕ್ಕೆ
ಈಗ ನಮ್ಮನ್ನು ನೋಡ್ತಾ ಇರ್ತಾರೆ, ನಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಾರೆ. ನಮ್ಮದು ಒಂದು ಚೂರಾದರೂ ನನ್ನ ಜಲ್ಮನೆ ಜಾಲಾಡ್ತಾರೆ. ಒಂದು ಹೇಳೋದು ಏನು ಗೊತ್ತಾ, ಹೆಣ್ಮಕ್ಳಿಗೆ ದೇವ್ರು ಕೊಟ್ಟಿರ್ತಾನೆ, ಕಳ್ಕೊಳಕ್ಕೆ ಹೋಗಬೇಡಿ. ಒಂದು ಅವಕಾಶ ಕೊಟ್ಟಿರ್ತಾನೆ. ಹುಟ್ಟು ಸಾವು ಒಂದು ನಂಟು, ಮೂರು ಬರೆದ್ಬಿಟ್ಟಿರ್ತಾನೆ. ಹುಟ್ಟು ಸಾವು ಎರಡು ಬರೆದ್ಬಿಟ್ಟಿರ್ತಾನೆ ಅವನು. ಅದರ ಮಧ್ಯದಲ್ಲಿ ನಮ್ಮ ಆಟ, ಇಂಥವನೇ ನಿಮ್ಮ ಗಂಡ ಆಗಬೇಕು ಅಂತಲೂ ಬರ್ತಿರ್ತಾನೆ. ಋಣಾನು ಸಂಬಂಧ ಅದು. ಅಷ್ಟು ಸುಲಭ ಕಳ್ಕೊಳಕ್ಕೂ ಆಗಲ್ಲ. ಇರೋದನ್ನು ತಗೊಳ್ಳಿ, ಎಲ್ಲವೂ ಒಳ್ಳೆತನಕ್ಕೆ ತಗೊಳ್ಳಿ, ಯಾಕೆ ಕೆಟ್ಟತನಕ್ಕೆ ತಗೋತೀರಿ?
ಅಂದ್ರೆ ಇಲ್ದಿದ್ದವ್ರಿಗೆ ಆ ನೋವು ಏನು ಅಂತ ಗೊತ್ತಿರುತ್ತೆ.
ಖಂಡಿತ. ನೀವು ಈ ಈ ಮಾತು ಹೇಳಿದ್ರಲ್ಲ, ಈ ಮಾತಿಗೆ ಉತ್ತರ ಏನಂದರೆ, ಇಲ್ಲದೆ ಇರೋರ್ಗೆ ನೋವು ಗೊತ್ತಿರುತ್ತೆ ಅಂತ ಹೇಳಿದ್ರಿ. ಇಲ್ಲದೆ ಇರೋರ್ಗೆ ನೋವಿಗಿಂತನೂ ಅವಳು ಎಷ್ಟೇ ಕೋಟಿಗೆ ಬದುಕಿರಲಿ ಮೇಡಮ್, ಒಂದು ಹೆಣ್ಣು ಅವಳಿಗೆ ಐಶ್ವರ್ಯ ಇರಲಿ, ಅವಳ ಅಂದ ಚಂದ ಇರಲಿ, ಅವಳ ಹತ್ರ ದುಡ್ಡಿರಲಿ, ಆಸ್ತಿ ಇರಲಿ, ಎಲ್ಲ ಇದ್ರೂ ರಾತ್ರಿಗೆ ಒಬ್ಳು ಮಲ್ಕೋತಾಳಲ್ಲ, ಆಗ ಒಂದು ಗಂಡಿನ ಬೆಲೆ ಅವಳಿಗೆ ಗೊತ್ತಾಗತ್ತೆ. ಹೇಳ್ಬಿಡ್ಲಿ ಒಂದು ಎದೆ ತಟ್ಕೊಂಡು ಯಾವಾದರೂ ಹೆಣ್ಣು ನನಗೆ ಆ ಆ ನೋವೇ ನನಗೆ ಅನುಭವ ಆಗಿಲ್ಲ ಅಂತ ನೋಡೋಣ. ಅವಳ ಮನುಷ್ಯನೇ ಅಲ್ಲ ಅವಳು. ಅನುಭವ ಆಗದೆ ಹೆಂಗಿರುತ್ತೆ? ದುಡ್ಡಿರುತ್ತೆ, ಓಡಾಡ್ತಾಳೆ, ಕಾಸಿರುತ್ತೆ, ಬಟ್ಟೆ ಹಾಕೋತಾರೆ, ಕಾರಲ್ಲಿ ಓಡಾಡ್ತಾರೆ, ಊರೆಲ್ಲ ಸುತ್ಕೊಂಡು ಬರ್ತಾರೆ, ಒಳ್ಳೆತನ ಹೇಳ್ತಾರೆ, ಕೆಟ್ಟತನ ಇಲ್ಲ. ಬಂದು ಒಬ್ಬಳೇ ಕುತ್ಕೋತಾಳಲ್ಲ, ಆಗನ್ಸತ್ತೆ ನನಗೊಂದು ಮಗು ಇರಬೇಕು, ನನಗೊಬ್ಬ ಗಂಡ ಇರಬೇಕು. ಅವಳ ಆತ್ಮ, ಈ ವಿಡಿಯೋ ನಾನು ಈಗ ಹೇಳ್ತಾ ಇರೋದನ್ನು ಅವಳ ಆತ್ಮಸಾಕ್ಷಿ ಇಟ್ಕೊಂಡು ಹೇಳ್ಬಿಡ್ಲಿ, ನನಗೆ ಯಾವತ್ತೂ ಅನಿಸಿಲ್ಲ ಅಂದ್ಬಿಟ್ಟು. ಒಂದು ತಂದೆ ಮನೇಲಿ ಏನೇನು ಕೊಡ್ಬೋದು? ಊಟ, ಒಂದು ಬಟ್ಟೆ, ಒಂದು ಜಾಗ, ಒಂದು ಪ್ರೀತಿ ವಿಶ್ವಾಸ. ಪಕ್ಕಕ್ಕೆ ಗಂಡನ ಕೊಡ್ತಾರಾ? ಕೊಡೋಕ್ಕೆ ಸಾಧ್ಯನಾ ಅಪ್ಪನ ಮನೆಯವರು? ಇಲ್ಲ ಒಂದು ಗಂಡನಿಗೆ ಹೆಂಡ್ತಿ ಕೊಡ್ತಾರಾ? ಗಂಡ ಹೆಂಡ್ತಿ ಅನ್ನೋದು ತುಂಬ ಪವಿತ್ರವಾದ ಸಂಬಂಧ.
ನೀವು ಆ ವಿಷಯದಲ್ಲಿ ಪ್ರತಿದಿನ ಕೊರಗಿದ್ದೀರಾ ಅಂದಂಗಾಯ್ತು.
ಪ್ರತಿದಿನ ಅಲ್ಲ, ಪ್ರತಿ ಕ್ಷಣನೂ ಕೊರಗಿರ್ತೀನಿ. ಬಟ್ ಯಾವತ್ತೂ ನಾನು ಒಂದು ದಿವಸನೂ ಹತ್ತಿದ್ದೀನಿ ನಾನು ಮನೆಯಲ್ಲಿ, ತುಂಬ ಸಲ ಹತ್ತಿದ್ದೀನಿ, ಇವತ್ತಿಗೂ ಅಳ್ತೀನಿ. ನಾವು ಮನುಷ್ಯರಲ್ವಾ? ಆ ನೋವು ಯಾರೂ ತೆಗಿಯೋಕ್ಕಾಗಲ್ಲ. ನಾನು ಅನ್ಕೋಬೋದು, ಓ ನಾನು ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಏ ನನಗೇನು ದುಡ್ಡಿದೆ, ಕಾಸಿದೆ, ಮನೆ ಇದೆಯೇ. <laughs> ಪ್ರತಿ ಒಂದು ಹೆಣ್ಣು ಒಬ್ಬಳೇ ಇರ್ತಾಳಲ್ಲ, ಆವಾಗ ಆ ಕ್ಷಣಕ್ಕೆ ಪ್ರತಿ ಒಂದು ಅವಳ ಆತ್ಮಸಾಕ್ಷಿಗೆ ಅವಳ ಕಣ್ಣು ಮುಂದೆ ಎಲ್ಲವೂ ಬರುತ್ತೆ.
ಇದೇಗೆ ಅವ್ರು ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಮೂರು ಮದ್ವೆ ಆಗ್ತಾರೆ, ಎರಡನೇ ಮದ್ವೆ ಆಗ್ತಾರೆ, ನಾಲ್ಕನೇ ಮದ್ವೆ ಆಗ್ತಾರೆ. ರೆಕಾರ್ಡ್ ಇದೆ, ನಾನು ಹೇಳಲ್ಲ, ಹೆಸರು ಹೇಳಲ್ಲ, ನೀವೇ
ಬೇಡ, ಅದು ಅವ್ರದ್ದೇನು ಅಂತಾರ, ಅದೇನು ಅವಶ್ಯಕತೆ.
ಮಕ್ಳು ಬಿಟ್ಟು ಹೋಗ್ತಾರೆ.
ಮಕ್ಕಳನ್ನ ಬಿಡಬೇಡಿ. ನಾನು ಪ್ರತಿಯೊಂದು ತಾಯಿಗೆ ಒಂದೇ ಒಂದು ಪದ ಹೇಳ್ತೀನಿ, ನೀವೆಲ್ಲರೂ ಹೋಗಿ ಏನಾದರೂ ಮಾಡಿ, ಉಪ್ಪು ಹುಳಿ ಖಾರ ತಿನ್ನುವಂಥ ದೇಹ ಹುಟ್ಟು ಸಾವುವರೆಗೂ ಇರುತ್ತೆ. ಪ್ರತಿಯೊಬ್ಬನಿಗೂ ದೇವರು ಕೊಟ್ಟಿರ್ತಾನೆ. ಅದು ನನ್ನ ದೇಹ, ನಾನು ಉಪ್ಪು ಖಾರ ತಿನ್ನಬಾರ್ದು ಅನ್ನೋದು ಏನೂ ಇಲ್ಲ, ನಾನು ಆಸೆ ಪಡಬಾರ್ದು ಅನ್ನೋದು ಏನೂ ಇಲ್ಲ. ಯಾಕೆ ಪಡಬಾರ್ದು? ನಿಮಗೆ ಪ್ರಶ್ನೆ ಕೇಳ್ತೀನಿ, ನಾನು ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ಯಾಕೆ ಪಡಬಾರ್ದು
ಯಾರು ತಪ್ಪು ಅಂತ ಹೇಳಿದ್ದು?
ಅಲ್ವಾ? ಮಕ್ಕಳನ್ನ ಬಿಟ್ಟು ಹೋಗಬೇಡಿ. ಆ ಜಾಗನ ನೀವು ಕೊಟ್ಟಿರೋವಂಥ ಜಾಗ ಬೇರೆಯವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ. ನೀವೇನೇ ಮಾಡಿ ಅದು ನಿಮ್ಮ ಪರ್ಸ್ನಲ್, ಬಟ್ ಮಕ್ಕಳನ್ನ ಬಿಡಬೇಡಿ. ಅವಳ ತಾಯಿಯಾಗಿ ಹೇಳ್ತೀನಿ, ನೀವು ಬಿಟ್ಟರೆ ಬೇರೆಯವ್ರು ಆ ಜಾಗ ಯಾವುದೇ ಕಾರಣಕ್ಕೂ ತುಂಬೋಕ್ಕಾಗಲ್ಲ. ಅವ್ರಿಗೂ ಅನ್ಸತ್ತೆ ನನ್ನ ತಾಯಿ ಬೇಕು ಅಂತ.
ಇದೆಲ್ಲ ನೋಡಿ ಇವಾಗ ಏನಾಗ್ಬಿಟ್ಟಿದೆ, ಸಿನಿಮಾ ಸೀರಿಯಲ್ ಅವ್ರು ಅಂತ ಹೇಳಿದ್ರೆ ಜನಗಳಿಗೆ ಒಂದ್ ರೀತಿ ಜಿಗುಪ್ಸೆ ಬಂದ್ಬಿಟ್ಟಿದೆ. ರಿಲೇಶನ್ಶಿಪ್ಪು, ಡಿವೋರ್ಸು, ಮಕ್ಳು ಬಿಟ್ಟೋಗೋದು.
ತುಂಬ ಆಗ್ಬಿಟ್ಟಿದೆ ಈಗ. ಏನು ನಾನು ಅದನ್ನೇ ಹೇಳ್ತೀನಿ, ಏನೇ ಮಾಡಿ ಅಮ್ಮ ಮಕ್ಕಳನ್ನ ಬಿಡಬೇಡಿ. ಯಾಕೆಂದರೆ ಇವತ್ತು ಇವ್ರು ಈಗ ಬಂದಿರೋರು ಅದು ನಿಮ್ಮ ಪರ್ಸ್ನಲ್ಗೋಸ್ಕರ. ಆ ಮಗುಗೆ ಒಂದು ತಂದೆ ಜಾಗ ಕೊಡ್ತೀನಿ ಅಂತ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ, ಬರೋದೂ ಇಲ್ಲ. ಆ ಜಾಗನ ಯಾರೂ ತುಂಬೋಕ್ಕಾಗಲ್ಲ. ನೀವು ಹೋಗಬಾರ್ದು ಅಂತ ಹೇಳಕ್ಕೆ ನನಗೆ ರೈಟ್ಸ್ ಇಲ್ಲ. ಬಟ್ ನೀವೇನೇ ಮಾಡಿದ್ರು ಒಂದು ಕಣ್ಣು ಆ ಮಗು ಮೇಲೆ ಇರಲಿ.
ಇವಾಗ ಮಗ ಏನ್ ಮಾಡ್ತಾ ಇದ್ದಾರೆ?
ಮಗ ನನ್ನ ಆಶ್ರಮದಲ್ಲಿ ನಾಲ್ಕು ಜನ ಇದ್ದರು ಕಡಿಮೆನೆ ನೋಡ್ಕೊಳ್ಳೋಕ್ಕೆ, ಅವ್ನು ನೋಡ್ಕೋತಾನೆ. ಈಗ ನನ್ನ ಸೊಸೆ ಪ್ರೆಗ್ನೆಂಟು, ಎರಡನೇ ಮಗು, ಒಂಬತ್ತು ತಿಂಗಳು. ಹಾಗಾಗಿ ಎರಡು ತಿಂಗಳು ಆಶ್ರಮಕ್ಕೆ ಬರಬೇಡ ಅಂತ ಅಲ್ಲೇ ಇರೋ. ಯಾಕಂದರೆ ಅವಳಿಗೆ ನೋಡ್ಕೊಳಕ್ಕೆ ಒಬ್ರು ಬೇಕು, ಮಗು ಸ್ಕೂಲ್ಗೆ ಹೋಗ್ತಾಳೆ. ನಾನು ಇಲ್ಲ, ಈಗ ನನ್ನ ಕುಟುಂಬನೇ ಕಾಪಾಡ್ಕೊಳಕ್ಕಾಗಲಿಲ್ಲ ಅಂದರೆ ಎಲ್ಲಿ ಕಾಪಾಡ್ಕೊಳ್ಳಿ ಇವ್ರನ್ನೆಲ್ಲ? ನಂದು ಒಂದು ಕುಟುಂಬ ಅಂತಿದೆಯಲ್ಲ, ಇರಪ್ಪ ಅಂತ ಬಿಟ್ಟಿದ್ದೀನಿ. ಹೆರಿಗೆ ಆದಮೇಲೆ ಅವ್ರ ತವ್ರ ಮನೆಗೆ ಹೋಗ್ತಾರೆ, ಅವಾಗ ಬರ್ತಾನೆ. ಒಂದು ನಾನು ಹೇಳೋದು, ಕಷ್ಟಪಟ್ಟಿರ್ತೀರಿ, ಜೀವನ ಸಿಕ್ಕಿರುತ್ತೆ, ಕಳ್ಕೊಳಕ್ಕೆ ಹೋಗಬೇಡಿ, ಕಳ್ಕೊಬೇಡಿ. ಕಳ್ಕೊಳ್ಳೋದು ಸುಲಭ, ಮತ್ತೆ ಪಡ್ಕೊಳ್ಳೋದು ತುಂಬ ಕಷ್ಟ. ಕಳ್ಕೊಬೇಡಿ ಅಂತ ಹೇಳ್ತೀನಿ ಪ್ರತಿಯೊಬ್ಬರಿಗೂ. ನಾನು ಕೇಳೋದು, ಮುಂದೆ ಹೋಗ್ತಾ ಇರಿ, ಜೀವನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಜೀವನ. ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಯಾಕೆ ಅಂದ್ಕೊಂಡು ಹೋಗ್ತೀರಿ? ಮೇಲೊಬ್ಬ ನೋಡ್ತಾ ಇರ್ತಾನೆ, ಯಾರ ಕಣ್ಣಿಗೆ ಮಣ್ಣು ಎರಚಿದ್ರು ಅವನ ಕಣ್ಣಿಗೆ ಎರ್ಚಕ್ಕಾಗಲ್ಲ. ಸತ್ಯ ಸುಳ್ಳು ನ್ಯಾಯ ರೀತಿ ಒಂದು ಕಡೆ ಲೆಕ್ಕಾಚಾರ ಇದ್ದೇ ಇರುತ್ತೆ. ಅದಕ್ಕೆ ಸಾಕ್ಷಿ ನಾನೇ. ಇವತ್ತಿಲ್ಲಿಗೆ ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಅಂದರೆ, ಪುಟ್ಬಾತಲ್ಲಿ ನಿಂತಿರೋ ಅಂಥ ಒಂದು ಹೆಣ್ಣುಮಗಳು, ಊಟಕ್ಕೆ ದುಡ್ಡಿಲ್ದಿರೋ ಅಂಥ ಒಂದು ಹೆಣ್ಣುಮಗಳು, ಯಾರಾದರೂ ತಿಂತಿದ್ರೆ ಕಿತ್ಕೊಂಡು ತಿನ್ನೋ ಅಂಥ ಹಶುವು, ಯಾರ ಬಟ್ಟೆ ಕೊಟ್ಟರೆ ಹಾಕ್ಕೊಳ್ಳೋ ಅಂಥ ಬಟ್ಟೆ, ಮಲಗಕ್ಕೆ ಜಾಗ ಇಲ್ಲದೆ ಅಂಥವಳು ಇಲ್ಲಿಗೆ ಬಂದು ನಿಂತಿದ್ದೀನಿ ಅಂದರೆ ತಾಳ್ಮೆ, ತಾಳ್ಮೆ. ಬಾಯಿ ಇದೆ, ಏನು ಬೇಕಾದ್ರೆ ಆಚೆ ಬಂದ್ಬಿಡುತ್ತೆ. ತಡೆದು ಮಾತಾಡಿದ್ರೆ ಜಗಳ ಬರಲ್ಲ, ಹಂಚುಂಡ್ರೆ ಹಶ್ವಾಗಲ್ಲ. ಅದೊಂದಿದೆ. ಜೀವನ ತುಂಬ ಚೆನ್ನಾಗಿದೆ, ಎಲ್ಲರೂ ಕಳ್ಕೊಳಕ್ಕೆ ಹೋಗ್ಬೇಡಿ, ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಟ್ ಮಕ್ಕಳನ್ನ ಬಿಡಕ್ಕೆ ಹೋಗಬೇಡಿ. ಹಾಗೆ ಮಕ್ಕಳು ಕೂಡ ತಾಯಿನ ಬಿಡಬೇಡಿ, ತಂದೆ ತಾಯಿನ. ತಾಯಿ ಮಡ್ಲು ಕೊಟ್ಟಿರ್ತಾಳೆ, ತಂದೆ ಹೆಗ್ಲು ಕೊಟ್ಟಿರ್ತಾನೆ, ಎರಡನ್ನೂ ಬಿಡಬೇಡಿ. ಯಾಕಂದರೆ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಳ್ತಿದ್ದಂಗೆ ನೂರಾರು ಕನಸು ಕಾಣ್ತಾಳೆ ಒಬ್ಬ ತಾಯಿ, ನೂರಾರು ಕನಸು ಕಾಣ್ತಾಳೆ. ಆವಾಗ ಗಂಡ ಒಳ್ಳೆಯವನು, ಚೆನ್ನಾಗಿರ್ತೀರ, ಎಲ್ಲ ಆಗೋಗುತ್ತೆ. ಒಂದು ಮನಸ್ತಾಪ ಬಂದ ತಕ್ಷಣ ಹೋಗ್ಬಿಟ್ರೆ ಯಾವ ನ್ಯಾಯ? ಅಲ್ಲಿ ಇನ್ನೊಂದು ಕಡೆ ಹೋದಾಗ ಮನಸ್ತಾಪ ಬರಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಿಮ್ಮ ಆತ್ಮಸಾಕ್ಷಿ ಇಟ್ಕೊಂಡು ಹೇಳ್ಬಿಡಿ, ಒಂದು ದಿವಸನೂ ಬಿಟ್ಟು ಹೋದ್ಮೇಲೆ ಅವ್ರ ನೆನಪಾಗಿರಲ್ವಾ? ನೆನಪಾಗೇ ಇಲ್ವಾ? ಬೆಟ್ರಪ್ಪ ಅವನು ಎಷ್ಟೋ ಒಳ್ಳೆಯವನು, ಇವನು ಕಂಪೇರ್ ಮಾಡಿದ್ರೆ ಅಂತ ಎಲ್ಲೂ ಅನ್ನಿಸ್ಲೇ ಇಲ್ವಾ? ಕೆಲವ್ರಿಗೆ ಅನ್ಸಿರಲ್ಲ, ಯಾಕಂದ್ರೆ ಆ ಕಟಕರು ಹಂಗೆ ಇರ್ತಾರೆ. ಇದು ಸತ್ಯನೇ, ಒಬ್ಬರದೇ ತಪ್ಪು ಅಂತ ಏನು ಹೇಳೋಕ್ಕಾಗಲ್ಲ. ಕೆಲವರು ಹಂಗೆ ಇರ್ತಾರೆ, ಇನ್ನು ಕೆಲವರು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಒಳ್ಳೆಯವರು ಎಷ್ಟು ಜನ ಇದ್ದಾರೋ ಕೆಟ್ಟವರು ಅಷ್ಟೇ ಜನ. ಎಲ್ಲರೂ ಒಳ್ಳೆಯವರಲ್ಲ, ಎಲ್ಲರೂ ಕೆಟ್ಟವರಲ್ಲ.
ಸಂಬಂಧಕ್ಕೆ ತುಂಬ ಗೌರವ ಇರುತ್ತೆ. ದುಡ್ಡಿದ್ದಾಗ ಒಂಥರ, ದುಡ್ಡಿಲ್ದಿದ್ದಾಗ ಒಂಥರ. ಮೇನ್ ದುಡ್ಡು. ಸಂಬಂಧಗಳು ಗಟ್ಟಿಯಾಗಿರ್ತವೆ. ಚೂರಲ್ಲಿ ಕಡಿಮೆ ಆದರೆ ಆ ಸಂಬಂಧ ಕೆಟ್ಟೋಗುತ್ತೆ. ನನ್ನ ದೇವ್ರ ಮನೆ ಒಂದು ತೋರಿಸ್ಬೇಕು ನನಗೆ ಆಸೆ.
ಬನ್ನಿ ತೋರಿಸ್ತೀನಿ.
ಇವತ್ತವರೆಗೂ ಎಲ್ಲೂ ನಾನು ತೋರಿಸಿಲ್ಲ, ಎಲ್ಲೂ ಮಾಡಿಲ್ಲ. ಫಸ್ಟ್ ಟೈಮ್
ಬನ್ನಿ ತೋರಿಸ್ತೀನಿ.
ನನಗೆ ಜೀವನ ಇವತ್ತು ಚೆನ್ನಾಗಿದೆ, ಮುಂದಕ್ಕೂ ಚೆನ್ನಾಗಿರುತ್ತೆ ನನಗೆ. ಯಾಕಂದ್ರೆ ನಾನು ಬೆಳಗ್ಸಿರೋ ದೀಪ ಆಗಿದೆ, ಉರಿತಾನೇ ಇದೆ, ಯಾವತ್ತೂ ಆರಲ್ಲ. ನನ್ನ ಉಸಿರು ನಿಂತಾಗ ಆರುತ್ತೆ, ಅಲ್ಲಿವರೆಗೂ ಆರಲ್ಲ. ದೇವ್ರ ಮನೇಲೇ ಇಟ್ಟಿರ್ತೀನಿ. ದೇವ್ರಿಗಿಂತ ಫಸ್ಟು ನನ್ನ ಗಂಡ, ಆಮೇಲೆಲ್ಲ. ಆ ಫೋಟೋ ನಾನು ಎಲ್ಲೆಲ್ಲಿರ್ತೀನೋ ಅಲ್ಲಿ ನನ್ನ ಜೊತೆಗಿರುತ್ತೆ. ಯಾವುದೇ ಕಾರಣಕ್ಕೂ ನಾನು ಎಲ್ಲೂ ಬಿಡಲ್ಲ ಆ ಫೋಟೋ. ಒಂದು ಸೀರೆ, ಆ ಫೋಟೋ ಎರಡು ತೋರಿಸ್ತೀನಿ. ಸೀರೆ ನನ್ನ ಆಸೆ, ನನ್ನ ಮಕ್ಳಿಗೆ ಹೇಳಿರೋದು, ನಾನು ಹೋದ ಮೇಲೆ ಅದು ನನ್ನ ಹೆಗಲ ಮೇಲೆ ಇರಬೇಕು, ನನ್ನ ಮೈ ಮೇಲೆ. ಯಾರ ಬಟ್ಟೆನೂ ನನಗೆ ಬೇಡ, ಅದೇ ಇರಬೇಕು ನನಗೆ. ಜೋಪಾನವಾಗಿ ಇಟ್ಟಿದ್ದೀನಿ. ಆ ಸೀರೆ ಥರ ಇನ್ನೊಂದು ಸೀರೆ ಬರುತ್ತೆ ಅನ್ನೋದು ಸುಳ್ಳು, ಬರಲ್ಲ. ಅದೇ ನನ್ನ ಗಂಡ ಇದ್ದಿದ್ರೆ ಪುಟ್ಪಾತಿಗೆ ಬೀಳ್ತಿದ್ನ, ರೋಡಿಗೆ ಬರ್ತಿದ್ನ? ಇವತ್ತೆಲ್ಲ ಇದೆ, ಒಂದು ವಸ್ತು ನನ್ನ ಹತ್ರ ಇಲ್ಲ. ಊಟ ಇದೆ, ಬಟ್ಟೆ ಇದೆ, ಜಾಗ ಇದೆ, ಎಲ್ಲ ಇದೆ, ಒಂದು ವಸ್ತು ಇಲ್ಲ. ಅದು ಯಾರು ತಂದು ಕೊಡೋಕ್ಕೂ ಆಗಲ್ಲ. ಎಷ್ಟೇ ಜನ ಬಂದೋದ್ರು ಅದು ಬರಲ್ಲ. ಇವತ್ತವರೆಗೂ ಇಪ್ಪತ್ತೆರಡು ವರ್ಷ ದೇವ್ರ ಮನೇಲೇ ಇದೆ. ದೇವ್ರ ಮನೆಯಿಂದ ಯಾವ್ದು ಬೇಕಾ ಎಷ್ಟೋ ಜನ ಹೇಳಿದ್ರು, ದೇವ್ರ ಮನೇಲಿ ಯಾಕೆ ಇಟ್ಟಿದ್ಯಾ, ಇಡಬೇಡ ಸತ್ತವ್ರ ಫೋಟೋ. ಏನಕ್ಕೆ ಇಡ್ತೀಯ ದೇವ್ರ ಮನೇಲಿ ಇಡಬಾರ್ದು ಸತ್ತವ್ರ ಫೋಟೋ. ಸತ್ತಿದ್ದಾರೆ ಅಂತ ನಾನು ಅನ್ಕೊಂಡೇ ಇಲ್ವಲ್ಲ, ನೀವು ಯಾಕೆ ಅನ್ಕೋತೀರಿ? ಬದುಕಿದ್ದಾರೆ ಅಂತ ದಿನಾ ಜೀವನ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಸತ್ತಿದ್ದಾರೆ ಅಂತ ಅನ್ಕೊಂಡೇ ಇಲ್ಲ. ಕಾರ್ಯಗಳು ನಾನು ಯಾವತ್ತೂ ನನ್ನ ಮಗನ ಕೈಲಿ ಮಾಡಿಸ್ಲಿಲ್ಲ. ಹೋದ ವರ್ಷದಿಂದ ಮಾಡಿಸ್ತಾ ಇದ್ದೀನಿ. ನನಗಿಷ್ಟನೂ ಇಲ್ಲ ಮಾಡಿಸ್ಬೇಕು ಅಂತ.
ಪಿತೃಪಕ್ಷ.
ಮಾಡಲ್ಲ, ಮಾಡಿಸಲ್ಲ. ಹಿರಿಯವರಲ್ಲಿ ಜೊತೆಗೆ ಮಾಡ್ತಾಯಿದ್ವಿ, ಊರಿಗೆ ಹೋಗಿ ಮಾಡಿ ಮಾಡಿ ಬರ್ತಾಯಿದ್ದೆ. ಸಪ್ರೇಟಾಗಿ ಯಾವತ್ತೂ ಮಾಡಿಲ್ಲ. ಹೋದ ವರ್ಷದಿಂದ ಮಾಡ್ತೀನಿ. ನನಗೆ ಇಷ್ಟನೂ ಇಲ್ಲ ಮಾಡ್ಸೋಕ್ಕೆ. ನನ್ನ ಫೋಟೋ ಇಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ನಾಳೆ, ಅದು ಸತ್ಯ. ಬಟ್ ನನ್ನ ಉಸಿರಿರೋವರೆಗೂ ನನ್ನ ಗಂಡನ ಫೋಟೋ ನನ್ನ ಜೊತೆಗೆ ಇರುತ್ತೆ, ನನ್ನ ಜೊತೆಗೆ ಕೊನೆ ಆಗಬೇಕು. ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ, ಕಟ್ಟೋಕ್ಕಾಗಲ್ಲ. ಇವತ್ತೆಷ್ಟು ಏನೇ ಇದ್ರಿ ಏನು ಪ್ರಯೋಜನ? ಇರೋ ವಸ್ತುನೇ ಜೊತೆಗಿಲ್ವಲ್ಲ. ನಾನು ಮಲ್ಕೊಂಡಾಗ್ಲೂ ಕೊರಗ್ತೀವಿ, ನೋವಾಗತ್ತೆ. ಎಲ್ಲ ಕೊಟ್ಟ ಒಂದು ಕಿತ್ಕೊಂಡ, ತುಂಬ ಸಲ ಕೊರಗ್ತೀನಿ, ಹೇಳ್ಕೊಳ್ಳಲ್ಲ. ತುಂಬ ನನಗೆ ದುಃಖ ಆದಾಗ ಬಂದು ದೇವ್ರ ಮನೆ ಹತ್ರ ಅಳ್ತೀನಿ. ನನಗೆ ಏನೇ ಕಷ್ಟ ಆದರೂ ಅಲ್ಲೇ ಬಂದು ಅಳ್ತೀನಿ, ಆಚೆ ಎಲ್ಲೂ ಹೋಗಲ್ಲ. ಅದೇ ಇವತ್ತು ನನಗೆ ಕಾಪಾಡ್ತಾ ಇರೋದು. ನನ್ನ ಗಂಡ ಯಾವತ್ತೂ ನನ್ನ ಜೊತೆ ಇದ್ದಾರೆ. ಬಟ್ ಮಗನಿಗಂತೂ ಯಾವುದೇ ಕಾರಣಕ್ಕೂ ಏನೂ ಮೋಸ ಮಾಡಿಲ್ಲ. ಆತ್ಮಸಾಕ್ಷಿಗೊಬ್ಳು ತಾಯಿಯಾಗಿ ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ. ಹೆಮ್ಮೆಯಿಂದ ಹೇಳ್ಕೊತೀನಿ, ಅಂಥ ಮಗ ಸಿಕ್ಕಿರೋದು ನನ್ನ ಪುಣ್ಯ. ಅದೊಂದು. ಇವತ್ತರೆಗೂ ನಿನಗೆ ಸರಿ ಅನ್ಸಿದ್ರೆ ಮಾಡು, ಬೇಡ ಅಂದರೆ ಬಿಸಾಕು. ಯಾವತ್ತೂ ನನ್ನ ಮಗ ಇಂಥದ್ದು ಮಾಡಬೇಡ, ಇಂಥದ್ದು ಮಾಡು, ಯಾವತ್ತೂ ಮಾತಾಡಿಲ್ಲ. ಏನೇ ಕೊಡ್ಬೋದು ಅವನಿಗೆ ನಾನು ಇವತ್ತು, ಚಿನ್ನ ಹಾಕಿರ್ಬೋದು, ಬಟ್ಟೆ ಕೊಟ್ಟಿರ್ಬೋದು, ಒಂದೇ ಒಂದು ಕೊರತೆ ಅವ್ರ ಅಪ್ಪನ ತಂದ್ಕೊಡೋಕ್ಕಾಗಲ್ವಲ್ಲ. ಎಲ್ಲ ಕೊಟ್ಟೆ ಅವನಿಗೆ. ನನಗೆ ಕೊರಗ್ತಿರುತ್ತೆ, ಅಪ್ಪನ ಪದ ಕೊರ್ ಕೊಡಲಿಲ್ವಲ್ಲ. ಎಲ್ಲ ಮಕ್ಕಳುಗಳು ಅವ್ರ ಅಪ್ಪನ ತೊಡೆ ಮೇಲೆ ಕೂತ್ಕೊಳ್ತಿದ್ರು, ನನ್ನ ಮಗನಿಗೆ ಆ ಭಾಗ್ಯ ಇರಲಿಲ್ಲ. ಇವತ್ತೊಬ್ಳು ಮಗಳಿದ್ದಾಳೆ ಅವಳಿಗೆ, ಅವಳ ಅಪ್ಪ ಅಂದಂಗೆಲ್ಲ ನನಗೆ ಏನೋ ಒಂದು ಸಂತೋಷ. ಎರಡೂವರೆ ವರ್ಷ ಅವಳಿಗೆ ಏನೋ ಖುಷಿ. ದಡ ಸೇರಿಸ್ತೆ ಅಪ್ಪ ಭಗವಂತ, ಎಲ್ಲೋ ಕೈ ಬಿಡಲಿಲ್ಲ ನೀನು. ಅಪ್ಪ ಅಂದ್ರೆ ಅವನು ಪಂಚಪ್ರಾಣ, ಅವನಿಗೆಲ್ಲ ಕೊಟ್ಟರೆ ವಸ್ತು ಕೊಡೋಕ್ಕಾಗಲಿಲ್ವಲ್ಲ, ಕೊರಗು. ಅದಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಹೇಳೋದಷ್ಟೆ, ಯಾವ ವಸ್ತುನೂ ಕಳ್ಕೊಳಕ್ಕೆ ಹೋಗಬೇಡಿ. ಆ ಜಾಗಕ್ಕೆ ಬೇರೆ ಏನೇ ಬರ್ಬೋದು, ಅದಕ್ಕೆ ಸರಿಸಾಟಿ ಇಲ್ವೇ ಇಲ್ಲ. ಎಷ್ಟೇ ಇದ್ರೂ ಒಂದು ಕ್ಷಣ ನಾವು ಮಲಗಿದಾಗ ಪ್ರತಿಯೊಂದು ನೆನಪಾಗುತ್ತೆ ಹೆಣ್ಮಕ್ಳಿಗೆ, ಪ್ರತಿಯೊಂದು ನೆನಪಾಗತ್ತೆ. ಕೊರಗ್ತಾಳೆ, ಹೇಳ್ಕೊಳ್ಳಲ್ಲ ಆಚೆ, ಹೇಳ್ಕೊಳಕ್ಕಾಗಲ್ಲ, ಕೊರಗ್ತಾಳೆ.
ಹೇಳ್ಕೊಂಡ್ರೆ ತಪ್ಪಾಗುತ್ತಲ್ಲ.
ನಾನೇ ಇಪ್ಪತ್ತು ವರ್ಷ ಮುಚ್ಚಿಟ್ಟಿದ್ನಲ್ಲ, ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಮುಚ್ಚಿಟ್ಟಿದ್ನಲ್ಲ, ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಒಂದಿನ ಆಚೆ ಬರೋ ಪರಿಸ್ಥಿತಿ ಬಂತು, ಆಚೆ ಬಂತು. ಬಟ್ ನಾನು ಈಗಲೂ ಕೇಳ್ಕೊ, ನನ್ನ ಥರ ಕಷ್ಟ, ನನ್ನ ಥರ ನರಕ ಯಾವ ಶತ್ರುಗೂ ಬೇಡ. ಇವತ್ತು ನಾನು ಆಶ್ರಮದಲ್ಲಿ ಎಷ್ಟೋ ಸಲ ಅನ್ಕೋತೀನಿ, ಈ ಊಟ ನನಗಿದ್ದಿದ್ರೆ ಅವತ್ತು ನಾನೆಲ್ಲೋ ಬದುಕ್ತಿದ್ದೆ, ಇಷ್ಟು ಜಾಗ ಇದ್ರೆ ಎಲ್ಲೋ ಬದುಕೋಗ್ಬಿಡ್ತಿದ್ದೆ ಅನ್ನಿಸ್ತಾ ಇರುತ್ತೆ ಕೆಲವು ಸಲ. ಇದೇ ಊಟ ನಂಗಿರಲಿಲ್ಲ ಅವತ್ತು, ಈ ಬಟ್ಟೆ ಇರಲಿಲ್ಲ, ಒಂದಿಷ್ಟ ಜಾಗ ಇರಲಿಲ್ಲ ಅವತ್ತು. ಬಿಡಪ್ಪ, ಎಷ್ಟೋ ಜನ ತಾಯ್ದಿರು ಊಟ ಮಾಡ್ತಾರೆ, ಸಾರ್ಥಕವಾಯಿತು. ತಾಯಿ ಅನ್ನೋ ಪದ ಸಾಯಬಾರ್ದು, ಸಾಯಬಾರ್ದು, ಸಾಯಿಸ್ಲೂಬಾರ್ದು. ಹೀಗೆಲ್ಲ ದುಡ್ಡು ಕೊಟ್ಟು ಪ್ರೀತಿ ತಗೋತಾ ಇದೀವಿ ಅಷ್ಟೇ. ನಾವು ಮಕ್ಳಿಗೆ ಬೇಕಾದಂಗೆ ಕೊಡಿಸ್ತೀವಿ. ಪ್ರೀತಿ ದುಡ್ಡಲ್ಲಿ ಬರ್ತಾಯಿದೆ, ಮನಸ್ಫೂರ್ತಿಯಾಗಿ ಪ್ರೀತಿ ಬರ್ತಾಯಿಲ್ಲ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಬರ್ತಾಯಿಲ್ಲ, ಮೂವತ್ತು ಪರ್ಸೆಂಟ್ ಬರ್ತಾಯಿದೆ. ಏನು ಬೇಕು ತಕ್ಕೊಡ್ತಾ ಇರ್ತೀವಿ, ಇಂಥದ್ದು ಕೇಳಿದ್ರೆ ತಕ್ಕೊಡ್ತಾ ಇರ್ತೀವಿ, ಹತ್ತು ಬಿಟ್ರು ಅಂತ ಒಂದೇನೋ ತಕ್ಕೊಡ್ತೀವಿ. ಅಯ್ಯೋ ನನ್ನ ಮಗ ಹಂಗಿರ್ಬೇಕು ಹಂಗಿರ್ಬೇಕು ಅಂತ ಆಸೆ ಪಡೋದು ಜಾಸ್ತಿ ತಾಯ್ದಿರು. ನಮ್ಮ ಕಷ್ಟ ನಮ್ಮ ಮಕ್ಳಿಗೆ ಬೇಡ ಅಂತ ತಾಯ್ದಿರು ಬೆಳೆಸ್ತಾ ಇದ್ದೀವಿ. ದುಡ್ಡು ಕೊಟ್ಟು ಪ್ರೀತಿ ಈಗ ಅಷ್ಟು ಪ್ರೀತಿ ಇಲ್ಲ, ಈಗ ಕಡಿಮೆ ಆಗ್ಬಿಟ್ಟಿದೆ. ಆವಾಗ ನಾವು ಇವತ್ತು ನಮ್ಮ ಅಮ್ಮಂಗೆ ಅಷ್ಟು ಆಸೆ ಪಡ್ತೀವಿ, ನಮ್ಮಮ್ಮ ಅಷ್ಟು ಆಸೆ ಪಡ್ತಾರೆ. ಬಟ್ ಈಗಿನ ಪ್ರೀತಿ ಸಿಗಲ್ಲ. ಕೆಲವು ಈಗ ನೋಡಿ, ಒಂದು ಮಕ್ಳು ಹೇಳ್ತಿದ್ರೆ ಎಲ್ಲವೂ ಕೊಟ್ಟಿಸ್ಬಿಡ್ತೀವಿ, ಎಲ್ಲ ಕೊಡಿಸ್ಬಿಡ್ತೀವಿ. ಕಾರ್ ಬೇಕಾ ಕಾರು, ಒಳ್ಳೆ ಬಟ್ಟೆ ಬೇಕಾ, ಒಳ್ಳೆ ಸ್ಕೂಲು, ಒಳ್ಳೆ ಸೈಕಲು, ಒಳ್ಳೆ ಅವಳಿಗೆ ಆಟ ಸಾಮಾನು, ಒಳ್ಳೊಳ್ಳೇದು ಕೊಡಿಸ್ತೀವಿ. ಕೊಡ್ಸಿದ ತಕ್ಷಣ ಆ ಮಗು ಪ್ರೀತಿ ಮಾಡ್ತಾ ಇದೆ. ಮನಸ್ಸಿಂದ ಪ್ರೀತಿ ತಗೋಬೇಕು ನಾವು. ಆ ಮನಸ್ಸಿಂದ ಪ್ರೀತಿ ತುಂಬ ಕಡಿಮೆ.
ಅವಳು ತಾಯಿ ಇವಾಗ ದುಡಿಯೋಕೆ ಹೋಗ್ತಾಳೆ, ಪ್ರತಿಯೊಂದು ತಂದು ಕೊಡ್ತಾಳೆ. ಆ ತಾಯಿ ಮತ್ತೆ ಮೂರು ದಿನಕ್ಕೆ ಫುಟ್ಪಾತಲ್ಲಿರ್ತಾಳೆ. ಎಷ್ಟೋ ಜನ ತಾಯಿ ಸತ್ರು ಮಕ್ಕಳು ಬರಲ್ಲ. ನನ್ನ ಲೈಫಲ್ಲಿ ಅದೊಂದೇ ಕೊರಗು ನನಗೆ. ಇವತ್ತು ಅವ್ರ ಮಗಳಿದ್ದಾಳೆ, ನನ್ನ ಮಗನ ಮಗಳಿದ್ದಾಳೆ, ಚಿಂತೆ ಇಲ್ಲ. ಅಪ್ಪ ಅಂತ ಹೋಗಿ ಮುದ್ದಾಡ್ತಿರ್ತಾಳೆ, ಅದು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಖುಷಿ ಪಡ್ತೀನಿ, ತುಂಬ ಖುಷಿ ಪಡ್ತೀನಿ. ಅವ್ನು ನೂರು ದೇವ್ರ ಕೈ ಮುಗ್ದು ಹೆಣ್ಮಗುನೇ ಬೇಕು ಅಂತ ಕೇಳ್ಕೊಂಡ, ಹೆಣ್ಮಗುನೇ ಆಯ್ತು ಅವನ ಆಸೆ ಅಂತೆ. ಜೀವನ ಸಾರ್ಥಕವಾಯಿತು, ದಡ ಮುಟ್ಟಿಸ್ದೆ, ಖುಷಿ, ಹೆಮ್ಮೆ, ಸಂತೋಷ, ಫ್ಯಾಮಿಲಿ ಬಗ್ಗೆ ಚಿಂತೆ ಇಲ್ಲ.
ಅದೆಲ್ಲ
ಇದೆಲ್ಲದಕ್ಕೂ ಕಾರಣ ಇಂಡಸ್ಟ್ರಿ.
ಅದೆಲ್ಲ ಫೈನಲ್ ಆಗಿ ನೀವು ಆಸೆ ಪಟ್ಟಿದ್ದೆ ಅದೇ ನಿಮ್ಮ ಲೈಫ್ ಅದೇ ಥರ ಆಗಿದೆ.
ಹ್ಞೂ ಈಗ ಯಾವತ್ತು ದೇವ್ರು ಕರ್ಕೊಂಡ್ರು ನಾನೇನು ಚಿಂತೆ ಮಾಡಲ್ಲ, ಕೊರಗಲ್ಲ. ಅಯ್ಯೋ ಕರ್ಕೊಂಬೇಡಪ್ಪ, ನಂಗೆ ಇನ್ನೂ ಇಟ್ಟಿರು. ಹ್ಞೂ ಯಾವಾಗ ಬೇಕಾದ್ರೆ ಕರ್ಕೊ. ಈಗ ನನ್ನ ಜಾಗಕ್ಕೆ ಇಬ್ಬರು ತಾಯ್ದಿರು ಬಂದರು ನನ್ನ ಮಗನಿಗೆ, ಒಂದು ಹೆಂಡತಿ, ಒಂದು ಮಗಳು, ಇಬ್ಬರು ತಾಯಿ ಸಿಕ್ಕಿದ್ದಾರೆ ಅವನಿಗೆ. ನನ್ನ ಚಿಂತೆನೇ ಬಿಟ್ಬಿಟ್ಟೆ ಮದುವೆ ಆದಮೇಲೆ. ನನ್ನ ಹತ್ರ ಜಾಸ್ತಿ ಹೋಗಲಿಲ್ಲ, ಸ್ವಲ್ಪ ದೂರಕ್ಕೆ ಇದ್ದೆ, ಅವಳ ಹತ್ರ ಆಗಬೇಕು ಅಂತ. ನಾನು ಹತ್ರ ಇದ್ರೆ ಅವಳ ಹತ್ರ ಆಗೋಕ್ಕಾಗಲ್ಲ. ಕೆಲವ್ರು ತಾಯಿದಿರ್ಗೊಂದು ಹೇಳ್ತೀನಿ, ಮದುವೆ ಆದಮೇಲೆ ಅವಳ ಹತ್ರ ಆಗಕ್ಕೆ ಬಿಟ್ಬಿಡಿ.
ಸೊಸೆ.
ಕೆಟ್ಟದ್ದು ಅಲ್ಲ, ಕೆಟ್ಟದಾಗಿ ಹೇಳ್ತಾ ಇಲ್ಲ, ಒಳ್ಳೆ ರೀತಿಲಿ. ಅವಳ ಹತ್ರ ಆದಂಗೆಲ್ಲ ಸಂಸಾರ ಚೆನ್ನಾಗಿರುತ್ತಲ್ಲಿ. ತಿಳ್ಕೊಬೇಕು ಜೀವನ ಏನು, ಸಂಸಾರ ಏನು ಅಂತ ತಿಳ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಟ್ಬಿಡ್ಬೇಕು. ಈಗೇನು ಭಯ ಇಲ್ಲ ನನಗೆ, ದೇವ್ರು ಯಾವತ್ತು ಕರ್ಕೊಂಡ್ರು ಕಣ್ಮುಚ್ಕೊಂಡು ಹೋಗ್ತಾ ಇರ್ತೀನಿ. ಅಲ್ಲಿವರೆಗೂ ಒಳ್ಳೆ ಕೆಲಸ ಮಾಡ್ತಿರ್ತೀನಿ, ನನ್ನ ಕೈಲಿ ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾ ಇರ್ತೀನಿ. ಅದೇನೇ ಬರಲಿ, ಎಂಥದೇ ಬರಲಿ ನಿಭಾಯಿಸ್ತೀನಿ. ಎರಡು ವಿಷಯ ಇವಾಗ ತೋರಿಸ್ಬೇಕಾಗಿರೋದು, ಒಂದು ದೇವ್ರ ಮನೆ, ಒಂದು ಸೀರೆ, ಎರಡೂ ತೋರಿಸ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.